ಇಂಥ ಒಂದು ಈ ಸ್ಥಳದಲ್ಲಿ ಬಂದು ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಲ್ಲಿ ಈ ಒಂದು ಅಕ್ರ ಅಕ್ರಮ ಕಟ್ಟಡ ಅಂತ ಹೇಳ್ತಾರಲ್ಲ, ನಮ್ಮ ಕಟ್ಟಡ ಅಕ್ರಮ ಅಲ್ಲ.
ಆ ದೇವಸ್ಥಾನದಲ್ಲಿ ಅವ್ರ ಮಂತ್ರ ಮಾಡ್ಕೊತಾರೆ, ಈ ದೇವಸ್ಥಾನದಲ್ಲಿ ಇವ್ರು ಮಾಡ್ಕೊತಾರೆ.
ಅದು
ಅದಕ್ಕೆ ಸಂಬಂಧ ಏನಿಲ್ಲಲ್ಲ. ಅವ್ರ ಜಾತಿ ಕೊಟ್ಟಿರೋದು ಅವ್ರು ಹೇಳ್ತಾರೆ, ನಮ್ಮ ಜಾತಿ ಇರೋದು ನಮ್ಮ ಮಾಡ್ತಾರೆ, ಎಲ್ಲ ಒಂದೇ. ಸುಮ್ಮನೆ ಜಾತಿ ಇದು ಮಾಡ್ಕೊಂಡು ಇದು ಮಾಡ್ತಾ ರಾಜಕಾರಣ ಮಾಡ್ತಾ ಇದ್ದಾರೆ ಅಷ್ಟೇ ಇಲ್ಲಿ.
ಈ ಏನಿದೆ ಈ ಸುದ್ದಿವಾಹಿನಿ ಜನಗಳಿಗೆ ತಪ್ಪು ಸಂದೇಶ ನೀಡ್ತಾ ಇದೆ. ಯಾಕೆ ಅಂದರೆ ಅವ್ರೇನು ಹೇಳಿದಾರಂದರೆ, ಏನು ನಮ್ಮ ಭೋಗನಂದೀಶ್ವರನ ಸ್ವಾಮಿ ದೇವಸ್ಥಾನ ಇದೆ, ಆ ದೇವಸ್ಥಾನದ ಕಟ್ಟಡಕ್ಕೆ ಆನ್ಕೊಂಡು ಮಸೀದಿ ಕಟ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಸುಮಾರು ಅಗಲವಾದ ರಸ್ತೆ ಇದೆ. ತದನಂತರ ದರ್ಗಾ ಇರೋದು, ದರ್ಗಾ ಪಕ್ಕದಲ್ಲಿ ಅಶ್ವತ್ಥ ಕಟ್ಟೆಯು ಕೂಡ ಇದೆ. ಈಗ ಕೆಲವೇ ತಿಂಗಳುಗಳ ಹಿಂದೆ ನಿರ್ಮಾಣ ಮಾಡೋಂಥ ಒಂದು ಅಶ್ವತ್ಥ ಕಟ್ಟೆ, ಅಶ್ವತ್ಥ ಕಟ್ಟೆನೂ ಸುಮಾರು ಎಂಟುನೂರ ಸಾವಿರ ವರ್ಷಗಳಿಂದ ಇತ್ತು. ಭೋಗನಂದೀಶ್ವರ ದೇವಸ್ಥಾನ ಕೂಡ ಸುಮಾರು ಎಂಟನೇ ಶತಮಾನದ ದೇವಸ್ಥಾನ. ನಾವು ಅದಕ್ಕೆ ಒಪ್ಕೊತೀವಿ. ಯಾಕೆ ಒಪ್ಕೊತೀವಿ ಅಂದರೆ, ಈ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಪಾರವಾದ ಕೊಡುಗೆ, ಅಪಾರವಾದ ಸೇವೆ ಸಲ್ಲಿಸಿರೋರಲ್ಲಿ ನಾವು ಕೂಡ ಒಬ್ಬರು, ಈ ಊರಿನ ಮುಸ್ಲಿಂ ಮುಸಲ್ಮಾನರು ಕೂಡ ಒಬ್ಬರು. ಯಾಕಂದರೆ ಅಬ್ದುಲ್ಲಾ ಸಾಬಿ ಅಲ್ಲಿ ಸಾಬಿ ವಂಶಸ್ಥರು ಈ ಒಂದು ದೇವಸ್ಥಾನಕ್ಕೆ ಸತತ ಇನ್ನೂರು ವರ್ಷಗಳ ಕಾಲ ರಥೋತ್ಸವ ನಡೆಸ್ಕೊಟ್ಟಿರೋರು ಯಾರಾದರೂ ಇದೆ, ಅದು ಅಬ್ದುಲ್ಲಾ ಸಾಬಿ ಅಲ್ಲಿ ಸಾಬಿ ವಂಶಸ್ಥರು. ಈ ಒಂದು ಕಟ್ಟಡ ಅಕ್ರಮ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಈ ಒಂದು ಕಟ್ಟಡ ಅಕ್ರಮ ಅಲ್ಲ. ಯಾಕೆ ಅಂದರೆ ನೋಡಿ, ಎಂಟುನೂರು ವರ್ಷಗಳ ಕಟ್ಟಡ ಈ ಖಾದರ್ ಶಾ ವಲಿರವರ ಕಟ್ಟಡ. ಈ ಕಟ್ಟಡಕ್ಕೆ ಅಕ್ರಮ ಅನ್ನೋದಕ್ಕಿಂತ ನೋಡಿ, ಎಮ್ ಡಬ್ಲ್ಯೂ ಬಿ ಅಂದರೆ ಮೈಸೂರು ಸ್ಟೇಟ್ ವಕ್ಫ್ ಬೋರ್ಡ್ ಇದ್ದಾಗ ಅರವತ್ನಾಲ್ಕರಲ್ಲಿ ವಕ್ಫ್ ಬೋರ್ಡ್ ಬಂತು. ಅಂದಿನಿಂದ ಗೆಜೆಟ್ ನೋಟಿಫಿಕೇಷನ್ ಇದೆ, ಈ ಒಂದು ಜಾಗ ನಮ್ಮ ವಕ್ಫ್ ಬೋರ್ಡ್ ಆಸ್ತಿ. ಅವ್ರು ಹೇಳ್ತಾರೆ ಈ ಒಂದು ಏನು ಅಂಗನವಾಡಿ ಕೇಂದ್ರ ಇದೆ, ಆ ಸರ್ಕಾರಿ ಅಂಗನವಾಡಿ ಕೇಂದ್ರ ಪಕ್ಕದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಸರ್ಕಾರಿ ಅಂಗನವಾಡಿ ಕೇಂದ್ರ ಅಲ್ಲ, ಈ ಒಂದು ಸ್ಕೂಲು ಕೂಡ, ಈ ಒಂದು ಅಂಗನವಾಡಿ ಕೇಂದ್ರ ಕೂಡ ನಮ್ಮ ವಕ್ಫ್ ಬೋರ್ಡಿಂದ, ನಮ್ಮ ಮಸೀದಿಯಿಂದ ನಾವು ಸರ್ಕಾರಕ್ಕೆ ಬಾಡಿಗೆಗೆ ನೀಡಿರುವಂಥ ಒಂದು ಕಟ್ಟಡ. ನಮಗೆ ಬಾಡಿಗೆ ಬರ್ತಾ ಇದೆ, ಇನ್ನೂರು ರೂಪಾಯಿನೋ ಮುನ್ನೂರು ರೂಪಾಯಿನೋ ಸುಮಾರು ವರ್ಷಗಳಿಂದ ಸರ್ಕಾರ ಬಾಡಿಗೆ ಕೊಡ್ತಾ ಇದೆ. ನಾವು ಬಾಡಿಗೆ ಕೊಟ್ಟಿರೋ ಜಾಗದಲ್ಲಿ ಅಕ್ರಮ ಅಂತ ಹೇಳೋದಕ್ಕೆ ಈ ಅವ್ರು ಯಾರು? ಇವರು ಜನಗಳಲ್ಲಿ ಏನು ಅಂದ್ಕೊಂಡಿದ್ದಾರೆ? ಜನಗಳಿಗೆ ತಪ್ಪು ಸಂದೇಶ ಕೊಡ್ತಾ ಇದ್ದಾರೆ. ಈಗಾಗಲೇ ಏನಾಗಿದೆ ಅಂದರೆ, ದೇಶದಲ್ಲಿ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಹೊಡೆದಾಡಿರೋ ಅಂಥ ಕೆಲಸ ಮಾಡೋವಂಥ ಕೆಲಸದಲ್ಲಿ ಈ ಒಂದು ಮಾಡ್ತಾ ಇದೆ. ಈ ಸುದ್ದಿವಾಹಿನಿ ಏನು ನಮ್ಮ ದೇಶದ ಬೆನ್ನೆಲುಬು ರೈತರು ಅಂತಾರೆ, ಅದನ್ನು ಬಿಟ್ಟು ಜನ ಯಾರಿಗಾದ್ರೂ ನಂಬ್ತಾರೆ ಅಂದರೆ ಅದು ಸುದ್ದಿವಾಹಿನಿಗಳು ನಂಬ್ತಾರೆ. ಯಾಕೆ ಅಂದರೆ ಇರುವಂಥ ಒಂದು ಸತ್ಯಾಂಶ ತೋರಿಸ್ತಾರೆ ಅಂತ. ಇಂಥ ಒಂದು ಸತ್ಯಾಂಶ ತೋರಿಸೋದ್ರನ್ನು ಬಿಟ್ಟು ಜನಗಳಲ್ಲಿ ಒಡಕು ಉಡು ಉಂಟು ಮಾಡುವಂಥ ಕೆಲಸ ಮಾಡ್ತಾ ಇರೋದು ಟಿ ವಿ. ಅವರು ಬಂದು ಹೇಳ್ತಾರೆ ಈ ಒಂದು ಕಟ್ಟಡ ಅಕ್ರಮವಾಗಿ ನಿರ್ಮಾಣ ಮಾಡಿದ್ದಾರೆ, ಭೋಗನಂದೀಶ್ವರ ಸ್ವಾಮಿಯ ದೇವಸ್ಥಾನ ಕಟ್ಟಡಕ್ಕೆ ಆನ್ಕೊಂಡು ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ನಾವು ಕಟ್ತಾ ಇಲ್ಲ. ಈ ಒಂದು ದೇವಸ್ಥಾನ ಸುಮಾರು ಎಂಟುನೂರು ವರ್ಷಗಳ ಹಳೆಯ ದೇವಸ್ಥಾನ. ಇಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಐಕ್ಯತೆ ಭಾವೈಕ್ಯತೆಯಿಂದ ನಡೆದಿರುವಂಥ ಒಂದು ಸ್ಥಳ ಇದು. ಇಂಥ ಒಂದು ಈ ಸ್ಥಳದಲ್ಲಿ ಬಂದು ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಲ್ಲಿ ಈ ಒಂದು ಅಕ್ರ ಅಕ್ರಮ ಕಟ್ಟಡ ಅಂತ ಹೇಳ್ತಾರಲ್ಲ, ನಮ್ಮ ಕಟ್ಟಡ ಅಕ್ರಮ ಅಲ್ಲ. ಈ ಒಂದು ರಸ್ತೆ ಪಿ ಡಬ್ಲ್ಯೂ ಡಿದಲ್ಲ, ಪಿ ಡಬ್ಲ್ಯೂ ಡಿ ರಸ್ತೆ ಇದೆ. ರಸ್ತೆಗೆ ಡ ರಸ್ತೆಗೆ ಡಾಂಬರೀಕರಣ ಆಗಿದೆ. ಅದು ಯಾಕೆ ರಸ್ತೆ ಬಿಟ್ಟಿದ್ದಾರೆ ಅಂದರೆ, ಅದು ನಮ್ಮ ಭೋಗನಂದೀಶ್ವರ ಸ್ವಾಮಿಯ ದೇ ರಥೋತ್ಸವ ಏನಾಗುತ್ತೆ, ಈ ದೇವಸ್ಥಾನಕ್ಕೆ ಪ್ರದರ್ಶನ ಮಾಡೋದಕ್ಕೋಸ್ಕರ ರಥೋತ್ಸವ ಕಟ್ಟರ ಬಿಟ್ಟಿರೋಂಥ ಒಂದು ರಸ್ತೆ. ಸೋಂಪುರ ಕೋಲಾರ ರಸ್ತೆ ಇದು ಮೇನ್ ರೋಡ್ ರಸ್ತೆ. ನಾವು ರಸ್ತೆಗೆ ಬಿಟ್ಟೆ ಕಟ್ಟಿಡಿ ಕಟ್ಟಿದ್ದೀವಿ. ಹಾಂ, ಅದಕ್ಕೂ ಬಿಟ್ಟು ಏನಾದರೂ ಸರ್ಕಾರದ ಆದೇಶ ಬಂದು ಕಟ್ಟಡ ತೆರವು ಮಾಡಬೇಕಂದ್ರೆ ಸರ್ಕಾರದಿಂದಾನೇ ಆದೇಶ ಇದೆ. ಏನು, ಧಾರ್ಮಿಕ ಸ್ಥಳಗಳನ್ನು ಬಿಟ್ಟು ಬೇರೆ ಕಟ್ಟಡಗಳನ್ನು ತೆರವು ಮಾಡಬೇಕು ಅಂತ. ಇದು ಧಾರ್ಮಿಕ ಸ್ಥಳನೇ ತಾನೇ? ಇದು ಎಲ್ಲರ ಒಂದು ಧಾರ್ಮಿಕ ಸ್ಥಳ. ಮಸೀದಿನೂ ಧಾರ್ಮಿಕ ಸ್ಥಳನೇ, ಚರ್ಚು ಧಾರ್ಮಿಕ ಸ್ಥಳನೇ, ದೇವಸ್ಥಾನನೂ ಧಾರ್ಮಿಕ ಸ್ಥಳ. ಹಾಗಾಗಿ ನೋಡಿ, ಬೇರೆ ಬೇರೆ ಅಕ್ರಮ ಕಟ್ಟಡ ಅಂತ ಹೇಳ್ತಾನೆ, ಮುನ್ನೂರು ಅಡಿಗಳ ದೂರದಿಂದ ದೂರ ಇರಬೇಕು, ಕಟ್ಟಡ ನಿರ್ಮಾಣ ಮಾಡಬೇಕು ಅಂತೇಳ್ಬಿಟ್ಟು ಹೇಳ್ತಾರಲ್ಲ, ನೂರೈವತ್ತು ಅಡಿಗೆ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ, ಇದು ಅಕ್ರಮ ಅಲ್ವಾ? ಅಲ್ಲಿಗೆ ದರ್ಗಾ ಒಂದೇನೇ ಅಕ್ರಮನಾ? ಇದು ಯಾಕೆ ಇವರು ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಒಡಕು ಮಾಡುವಂಥ ಕೆಲಸ ಮಾಡ್ತಾರೆ? ಇದನ್ನು ಆಗಬಾರ್ದು. ಆ ಪೊಲೀಸ್ ಇಲಾಖೆಯವರು ಕೂಡ ಬೆಳಿಗ್ಗೆ ಯಾರೋ ಬಂದಿದ್ರಂತೆ ಇಲ್ಲಿ. ನಾನು ಪೊಲೀಸ್ ಇಲಾಖೆಯಲ್ಲೂ ಮನವಿ ಮಾಡ್ಕೊತೇನೆ, ಮಾನ್ಯ ಶಾಸಕರಲ್ಲೂ ಮನವಿ ಮಾಡ್ಕೊತೇನೆ. ನಾ ಈ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಸಚಿವರು ಕೂಡ ಇದಕ್ಕೆ ನಮಗೆ ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೀವು ನಮ್ಮ ಮಸೀದಿ ನಿರ್ಮಾಣ ಮಾಡೋದಕ್ಕೆ ಎಲ್ಲದಕ್ಕೂ ಮಾಡಿಕೊಟ್ಟಿದ್ದಾರೆ. ಈಗಿರೋ ಶಾಸಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಷ್ಟೇ, ನಮ್ಮ ಕಟ್ಟಡ ಅಕ್ರಮ ಅಲ್ಲ. ಪೊಲೀಸ್ ಇಲಾಖೆಯವರು ಕೂಡ ನೋಡಲಿ, ನಮ್ಮ ಕಟ್ಟಡ ಸಕ್ರಮ, ನಾವು ಸಕ್ರಮವಾಗಿ ನಿರ್ಮಾಣ ಮಾಡಿರುವಂಥ ಕಟ್ಟಡ ಇದು. ಪಿ ಡಬ್ಲ್ಯೂ ಡಿ ಜಾಗ ಅಲ್ಲ, ನಮ್ಮ ಜಾಗ. ನಾವು ಸರ್ಕಾರಕ್ಕೆ ಬಾಡಿಗೆಗೆ ಕೊಟ್ಟಿದ್ದೀವಿ, ನಮಗೆ ಸರ್ಕಾರ ಬಾಡಿಗೆ ಕೂಡ ಕೊಡ್ತಾ ಇದೆ. ಹಾಗಾಗಿ ಈ ಒಂದು ಕಟ್ಟಡದ ಬಗ್ಗೆ ಯಾರು ಏನು ಅನ್ಯತಾ ಭಾವಿಸದೆ, ಇದು ಹಿಂದೂ ಮುಸ್ಲಿಂ ಭಾವತೆಯ ಒಂದು ಸಂಕೇತ ಅಂತ ತಿಳ್ಕೊಂಡ್ಬಿಟ್ಟು ಎಲ್ಲರೂ ಸಹಾಯ ಮಾಡಬೇಕು. ದಯವಿಟ್ಟು ಪೊಲೀಸ್ ಇಲಾಖೆ ಆಗಲಿ, ಮಾನ್ಯ ಯಾವುದೇ ಒಂದು ಅಧಿಕಾರಿಗಳಾಗಿರಲಿ, ಇದರ ಬಗ್ಗೆ ತನಿಖೆ ಮಾಡಿ. ಈ ಒಂದು ಸ್ಥಳ ನಮ್ಮದು ಸ್ವಂತ ಸ್ಥಳ, ನಮ್ಮ ಮಸೀದಿಯಿಂದ ನಾವು ನಿರ್ಮಾಣ ಮಾಡಿರುವಂಥ, ನಮ್ಮ ಊರಿನವರು ಐದು ರೂಪಾಯಿ ಹತ್ತು ರೂಪಾಯಿ ಕಲೆಕ್ಷನ್ ಮಾಡಿ ನಾವು ದೇವಸ್ಥಾನ ಕಟ್ಕೊತಾ ಇದ್ದೀವಿ. ಯಾಕೆ ಕಟ್ತಾ ಇದ್ದೀವಿ ಅಂದರೆ, ಈ ಒಂದು ದೇವಸ್ಥಾನ ನೀವು ಜಾಸ್ತಿ ಒಳಗಡೆ ಹೊರಟೋಗ್ಬಿಟ್ಟಿದ್ರು, ರೋಡಾಗ ನೀರೆಲ್ಲ ಬಂದು ದೇವಸ್ಥಾನದಲ್ಲಿ ತುಂಬ್ಕೊತಾ ಇದ್ವು. ಈ ರೀತಿ ಅಧ್ವಾನ ಆಗಬಾರ್ದು, ದೇವಸ್ಥಾನ ಯಾರದೇ ಆಗಿದ್ರೆ ಒಂದು ಒಳ್ಳೆ ಇದು ಅಂತೇಳ್ಬಿಟ್ಟು ಎಲ್ಲರೂ ಸೇರಿ ನಾವು ನಿರ್ಮಾಣ ಮಾಡ್ತಾ ಇರೋದು ದೇವಸ್ಥಾನ. ಹಾಗಾಗಿ ಇವ್ರಿಗೆ ನಾನು ಮತ್ತೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೇನೆ, ದಯವಿಟ್ಟು ದೇಶದಲ್ಲಿ ಶಾಂತಿ ಕಾಪಾಡಿ. ಇಡೀ ವಿಶ್ವದಲ್ಲೇ ಶಾಂತಿಯ ಪ್ರಿಯತೆಗೆ ಹೆಸರಾಗಿರುವಂಥ ರಾಷ್ಟ್ರ ನಮ್ಮ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಒಡ್ಕುಂಟೋ ಕೆಲಸ ಮಾಡಬಾರ್ದು. ಯಾವುದೇ ಸುದ್ದಿವಾಹಿನಿ ಆಗಲಿ, ಇದನ್ನು ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ. ದಯವಿಟ್ಟು ಇದರ ಬಗ್ಗೆ ಏನಿದೆ ಅಂತ ಪರಿಶೀಲನೆ ಮಾಡಿ ತದನಂತರ ಸುದ್ದಿ ಮಾಡಿ, ಬೇ ಬೇಕಾಬಿಟ್ಟಿ ಸುದ್ದಿ ಮಾಡಬೇಡಿ. ಇಲ್ಲ ಅಂದರೆ ನಾವು ಕೂಡ ಇದ್ರ ವಿರುದ್ಧ ಚಕಾರ ಹತ್ತಿ ಸರ್ಕಾರಕ್ಕೆ ಹೋರಾಟ ಮಾಡಬೇಕಾಗ್ತದೆ. ನಾವೇನು ಸುಮ್ಮನೆ ಏನು ಕುದ್ರ ಕುತ್ಕೊಳಲ್ಲ, ಯಾಕಂದರೆ ನಮ್ಮ ಸ್ವಂತ ಜಾಗ ಇದು, ನಾವು ಸರ್ಕಾರಕ್ಕೆ ಬಾಡಿಗೆ ಕೊಟ್ಟಿರೋ ಜಾಗ. ಈ ಜಾಗದಲ್ಲಿ ಅಕ್ರಮ ಅಂತ ಹೇಳೋಕ್ಕೆ ಈ ಸು ಟಿ ವಿಯವರು ಯಾರು? ಇವ್ರಿಗೂ ಇದಕ್ಕೆ ಏನು ಸಂಬಂಧ?
ದೇವಸ್ಥಾನ ಕಟ್ಟಡಕ್ಕೆ ನಾವು ಅನ್ಕೊಂಡು ಕಟ್ಟಡ ಕಟ್ಟಿದ್ದೀವಿ, ಆಯಿತು. ಎಷ್ಟು ದೇವಸ್ಥಾನಗಳಿಲ್ಲ ನಮ್ಮ ದೇಶದಲ್ಲಿ. ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು ಮೂರು ಚರ್ಚ್ಗಳೆಲ್ಲ ಒಂದೇ ಜಾಗದಲ್ಲಿರೋ ಜಾಗಗಳು ಕೂಡ ಇದೆ. ಅಂಥ ಒಂದು ದೇಶದಲ್ಲಿ ಇದು ಬೇರೆ ಅದು ಬೇರೆ ಅಂತ ಹೇಳೋಕ್ಕೆ ಈ ಒಂದು ಟಿ ವಿಯವರು ಯಾರು? ಇವ್ರಿಗೂ ಈ ಒಂದು ಇದಕ್ಕೆ ಸಂಬಂಧ ಏನು? ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಮಾನ್ಯ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತೇನೆ, ಶಾಸಕರಲ್ಲೂ ಮನವಿ ಮಾಡ್ಕೊತೇನೆ, ಇದನ್ನು ಪರಿಗಣಿಸಿ ಇದಕ್ಕೆ ಸೂಕ್ತವಾದ ನ್ಯಾಯ ನಮಗೆ ಸಿಗಬೇಕು. ಇಲ್ಲವಾದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋಕ್ಕೆ ಸಜ್ಜಾಗಿದ್ದೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಪೊಲೀಸ್ ಇಲಾಖೆಯಲ್ಲಿ, ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳಲ್ಲಿ ಹಾಗೂ ಸರ್ಕಲ್ ಇನ್ಸ್ಪೆಕ್ಟರ್, ನಮ್ಮ ಡಿ ವೈ ಎಸ್ ಪಿ ಅವರು ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊತೇನೆ. ನಮ್ಮ ಕಟ್ಟಡ ಅಕ್ರಮ ಅಲ್ಲ, ಸಕ್ರಮ ಕಟ್ಟಡ. ನಮ್ಮದು ಗೆಜೆಟ್ ಇದೆ, ಗೆಜೆಟ್ ನೋಟಿಫಿಕೇಶನ್ ಇದೆ, ವಕ್ಫ್ ಬೋರ್ಡಿಂದ ಕೊಟ್ಟಿರುವಂಥ ಪತ್ರ ನಮ್ಮ ಹತ್ರ ಇದೆ. ಈ ಒಂದು ಕಟ್ಟಡದ ಅಳತೆಯೇ ಕೂಡ ಇಲ್ಲಿದೆ ನೋಡಿ, ಅರವತ್ತಕ್ಕೆ ಮೂವತ್ತು ನಾಲ್ಕು ಅಡಿಗಳ ಅಳತೆ ಉಳ್ಳ ಕಟ್ಟಡ. ಈ ಅಂಗನವಾಡಿ ಕೇಂದ್ರ ಕೂಡ ನಾವು ಬಾಡಿಗೆ ಕೊಟ್ಟಿರೋ ಕೇಂದ್ರ. ಈ ಸ್ಕೂಲ್ ಕೂಡ, ಉರ್ದು ಸ್ಕೂಲ್ ಕೂಡ ನಾವು ಸರ್ಕಾರಕ್ಕೆ ಬಾಡಿಗೆ ಕೊಟ್ಟಿರೋ ಒಂದು ಕಟ್ಟಡ. ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ತದನಂತರ ಇಲ್ಲಿ ಬನ್ನಿ. ದಯವಿಟ್ಟು ಬಂದು ಪದೇ ಪದೇ ಊರಿನ ಜನರಿಗೆ ತೊಂದರೆ ಕೊಡಬೇಡಿ.
ಪುರಾತನ ಕಾಲದ ಇರೋದು, ಅವತ್ತಿನಿಂದ ಎಲ್ಲ ಒಗ್ಗಟ್ಟಲ್ಲಿ ಇದ್ದೀರಿ. ಸುಮ್ಮನೆ ಇವಾಗ ಈ ದೇಶ ಒಡೆಯೋ ಇದು ಕೆಲಸ ಯಾಕೆ ಮಾಡಬೇಕು? ಅದು ಸಂಬಂಧನೇ ಇಲ್ಲ. ಪುನಃ ಪುರಾತನ ದೇವಸ್ಥಾನ ಇದು, ಅವತ್ತಿನ ಕಾಲದ ಇವಾಗ ಹೆಂಗೆ ಬೇರೆ ಬಂದ್ಬಿಡ್ತದಾ? ಬೇರೆ ಏನಿಲ್ಲ.
ಅಲ್ಲಿರು ನಂದಿಯಲ್ಲಿದ್ದೀರಾ, ಇಲ್ಲಿ ಅಣ್ಣ ತಮ್ಮಂದ್ರು ಮುಸ್ಲಿಮ್ಸು ಯಾವ ರೀತಿ ಇದ್ದೀರಾ ನೀವು ಅಂತ?
ಹಾಂ, ನಾವೇ ಎಲ್ಲ ಒಗ್ಗಟ್ಟಲ್ಲಿ ಅಣ್ಣ ತಮ್ಮಂದಿರಾಗಿದ್ದೀರಿ. ನಾವು ಸುಮಾರು ಐನೂರು ವರ್ಷಗಳಿಂದ ಇತಿಹಾಸದಲ್ಲಿ ಯಾವತ್ತೂ ಜಗಳನೇ ಆಡಿಲ್ಲ. ನಮ್ಮ ತಂದೆಯವರು ನಮ್ಮ ತಾತನ ಕಾಲದಾಗ ಹೇಳ್ತಾರೆ, ಯಾವತ್ತೂ ನಾವು ಗಲಾಟೆನೇ ಮಾಡ್ಕೊಂಡಿಲ್ಲ. ಹಾಂ,
ಈ ರೀತಿ ಯಾಕೆ ಮಾಡ್ತಿದ್ದೀರಾ ಮತ್ತೆ ಅಂತ?
ಸುಮ್ಮನೆ ಇದೆ ದೇಶದ ರಾಜಕಾರಣ ಎಲ್ಲ ಇವ್ರು ಮಾಡ್ಕೊತಾರದಷ್ಟೇ. ರಾಜಕಾರಣಿಗಳು ಮಾಡ್ತಾ ಇರೋದು, ಜನಗಳು ಮಾಡ್ತಾ ಇಲ್ಲ. ಅವ್ರು ಎತ್ಕೊಟ್ಬಿಟ್ಟು ಈ ಕೆಲಸ ಮಾಡ್ತಾವ್ರೆ.
ಈಗ ಸ್ಥಳೀಯರಿಗೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಹೊರಗಿನವ್ರು ಬಂದು ಸೃಷ್ಟಿ ಮಾಡ್ತಿದ್ದಾರಾ?
ಏನು ಸಂಬಂಧನೇ ಇಲ್ಲ ಇದು. ಎಲ್ಲ ಊರಲ್ಲಿ ಒಗ್ಗಟ್ಟಾಗಿದ್ದೀರಿ, ಚೆನ್ನಾಗಿದ್ದೀರಿ.